ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಚಿಕ್ಕೋಡಿ ತಾಲೂಕಿನ ಪ್ರಗತಿಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟಗಳ ತಾಲೂಕು ಜ್ಞಾನ ವಿಕಾಸ್ ಮಹಿಳಾ ಕಾರ್ಯಕ್ರಮ ಇವರ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಅದ್ಧೂರಿಯಾಗಿ ನಡೆಯಿತು. ಚಿಕ್ಕೋಡಿ ನಗರದ ಗುರುವಾರಪೇಟೆಯ ಜೈನ್ ಬಸ್ತಿ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲ್ ಅವರು ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು. ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಚಿಕ್ಕೋಡಿಯ ಮುಖ್ಯಸ್ಥರಾದ ರಾಜಯೋಗಿನಿ ಬ್ರಹ್ಮಕುಮಾರಿ ಶಾಂತಾ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಮುಖ ಅತಿಥಿಗಳಾಗಿ ಸರ್ಕಾರಿ ಮಹಾವಿದ್ಯಾಲಯದ ನಿವೃತ್ತ ಪ್ರಾಚಾರ್ಯ ಶ್ರೀಮತಿ ಡಾಕ್ಟರ್ ಅಕ್ಷಯಾನಿ ಪ್ರಧಾನಿ, ಉಪನ್ಯಾಸಕರಾಗಿ ನಿವೃತ್ತ ರಾಜ್ಯಶಾಸ್ತ್ರ ಉಪನ್ಯಾಸಕರು ಶ್ರೀಮತಿ ಡಾಕ್ಟರ್ ಜಯಶ್ರೀ ನಾಗರಹಳ್ಳಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರು ವಿಠಲ್ ಸಲ್ಯಾನ್, ತಾಲೂಕು ಯೋಜನಾಧಿಕಾರಿಗಳು ನಾಮದೇವ ದೇಶಪಾಂಡೆ, ಯೋಜನಾ ಅಧಿಕಾರಿ ಶ್ರೀಮತಿ ಮಲ್ಲಿಕಾ ಅವರು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಪ್ರಾದೇಶಿಕ ನಿರ್ದೇಶಕರು ಶ್ರೀಮತಿ ದಯಾಶೀಲ್ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಾಲ್ಕು ದಶಕಗಳ ಹಿಂದೆ ಜ್ಞಾನ ಕೊಟ್ಟು ಕುಟುಂಬ ಹಾಗೂ ಸಮಾಜದ ಅಭಿವೃದ್ಧಿಗಾಗಿ ಪ್ರಾರಂಭವಾಗಿತ್ತು. ಜ್ಞಾನ ವಿಕಾಸದ ಮೂಲಕ ಮಹಿಳೆಯರಿಗೆ ಜ್ಞಾನ ನೀಡಲಾಗುತ್ತಿದೆ. ಕಾರ್ಯಕ್ರಮಗಳಿಂದ ಜೀವನಕ್ಕೆ ಸ್ಫೂರ್ತಿ ಸಿಗುತ್ತದೆ ಎಂದರು. ಇಂದು ಐದು ಸಾವಿರ ರೂಪಾಯಿಗಳನ್ನು ಕೊಡುವುದಿಲ್ಲ. ಬಡವರು ಶ್ರೀಮಂತರಾಗಬೇಕು. ಈ ಉದ್ದೇಶದಿಂದ ಯಾವುದೇ ಜಮೀನು ಇಲ್ಲದೆ, ಭೋಜ ಇಲ್ಲದೆ ಸಾಲ ನೀಡುವ ಕಾರ್ಯ ಧರ್ಮಸ್ಥಳ ಸಂಘ ಸಂಸ್ಥೆ ಮಾಡ್ತಾ ಇದೆ. ಸಮಾಜದಿಂದ ಬಂದಿದ್ದ ಹಣ ಸಮಾಜದ ಅಭಿವೃದ್ಧಿಗೆ ಬಳಕೆ ಮಾಡುತ್ತಿರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅದೇ ರೀತಿ ಸಮಾಜಮುಖಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಿದ್ದು, ಇದರ ಸದುಪಯೋಗ ತೆಗೆದುಕೊಳ್ಳಿ. ಎಲ್ಲರೂ ಒಗ್ಗಟ್ಟಾಗಿ ಉತ್ತಮ ಸಮಾಜ ನಿರ್ಮಾಣಕ್ಕಾಗಿ ಕೈಜೋಡಿಸೋಣ ಎಂದರು. ಉಪನ್ಯಾಸಕರಾದ ಶ್ರೀಮತಿ ಡಾಕ್ಟರ್ ಜಯಶ್ರೀ ನಾಗರಹಳ್ಳಿ ಮಾತನಾಡಿ, ಮಹಿಳೆಯರ ಸಬಲೀಕರಣ ಆಗಲಿಕ್ಕೆ ಆರ್ಥಿಕ ಸ್ವಾವಲಂಬಿಯಾಗಬೇಕು. ಉದ್ಯೋಗ ಮಾಡಲಿಕ್ಕೆ ಮಹಿಳೆಯರಿಗೆ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಇವೆ. ಮಹಿಳೆಯರು ಹೊರಗಡೆ ಹೋಗುತ್ತೇವೆ ಅಂತ ಕುಟುಂಬದೆಡೆಗೆ ನಿರ್ಲಕ್ಷಿಸಬೇಡಿ. ಮಕ್ಕಳ ಕಡೆ ಹಾಗೂ ಕುಟುಂಬದ ಕಡೆ ಗಮನ ನೀಡಿ. ಒಳ್ಳೆಯ ಸಂಸ್ಕಾರ, ಮಾನವೀಯ ಮೌಲ್ಯ ನೀಡಿ. ಒಳ್ಳೆಯ ಕುಟುಂಬ ಉತ್ತಮ ಸಮಾಜ ನಿರ್ಮಾಣ ಮಾಡುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು. ನಿವೃತ್ತ ಪ್ರಾಚಾರ್ಯ ಶ್ರೀಮತಿ ಡಾಕ್ಟರ್ ಅಕ್ಷಾಯಿನಿ ಪ್ರಧಾನಿ ಮಾತನಾಡಿ, ಕುಟುಂಬ ಹಾಗೂ ಸಮಾಜದ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರ ಬಹುಮುಖ್ಯವಾಗಿದೆ. ಗ್ರಾಮೀಣ ಮಹಿಳೆಯರ ಅಭಿವೃದ್ಧಿಗಾಗಿ ಕಾರ್ಯಕ್ರಮಗಳು ಮಾಡುತ್ತಿರುವ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಕಾರ್ಯ ಶ್ಲಾಘನೀಯವಾಗಿದೆ. ಇದರ ಲಾಭವನ್ನು ತೆಗೆದುಕೊಂಡು ಮಹಿಳೆಯರು ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಬೇಕು. ಎಲ್ಲಿ ಮನಸ್ಸಿದೆ ಅಲ್ಲಿ ಯಶಸ್ಸು ಸಾಧ್ಯ ಎಂದು ಹೇಳಿದರು. ಬ್ರಹ್ಮಕುಮಾರಿ ಶಾಂತ ಅವರು ಮಾತನಾಡಿ, ಸ್ತ್ರೀ ಹಾಗೂ ಪುರುಷ ರಥದ ಎರಡು ಗಾಲಿಗಳು. ಎರಡು ಸಮಾನವಾಗಿ ನಡೆದ್ರೆ ಸಮಾಧಾನ ಸುಖಿ ಕುಟುಂಬವಾಗತ್ತೆ. ಶಿಕ್ಷಣ ಇಲ್ಲ ಅಂದ್ರೆ ಅವಮಾನ ಮಾಡಬಾರ್ದು. ಶಿಕ್ಷಣ ಇದೆ ಎಂದಾಗ ಅಭಿಮಾನ ಪಡಬಾರ್ದು. ಚಾರಿತ್ರ್ಯವನ್ನು ಉಳಿಸಿಕೊಳ್ಳುತ್ತೇವೆ. ಆವಾಗ ಎಲ್ಲ ಜನರು ಮುಂದೆ ನಾವು ಅಭಿಮಾನದಿಂದ ಇರ್ತೇವೆ. ಸ್ವಯಂ ಶಿಕ್ಷಕರಾಗುವವರೆಗೆ ಪರಿವರ್ತನೆ ಆಗಲ್ಲ ಎಂದು ಕರೆ ನೀಡಿದ್ರು. ಈ ಸಂದರ್ಭದಲ್ಲಿ ಆರ್ಥಿಕ ನೆರವು ತೆಗೆದುಕೊಂಡ ಸ್ವಯಂ ಉದ್ಯೋಗ ಮಾಡಿ ಯಶಸ್ವಿಯಾದ ಮಹಿಳಾ ಪ್ರತಿನಿಧಿಗಳಿಗೆ ಸತ್ಕರಿಸಲಾಯಿತು. ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಶ್ರೀಮತಿ ಮಲ್ಲಮ್ಮ ಅರಹುಣಸಿ, ಷಣ್ಮುಖ ಕಲ್ಲೇರಿ, ತಾಲೂಕಿನ ಅಪಾರ ಸಂಖ್ಯೆಯಲ್ಲಿ ಜನರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಕಮಲೇಶ್ ಅವರು ನಿರೂಪಿಸಿದ್ರು.
ಫ್ರೀಯಾಗಿ ನಿಮ್ಮ ಸಮಯ ಮಾತ್ರ ಸ್ವಲ್ಪ ಕೊಟ್ಟಾಗ ನಿಮ್ಗೆ ಫ್ರೀಯಾಗಿ ಸಿಗುವಂತದ್ದು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ. ಇದು ಈ ಜ್ಞಾನ ವಿಕಾಸ ಕೇಂದ್ರದ ಮೂಲಕ ನೀವು ಪಡ್ಕೊಳ್ತಾ ಇದ್ದೀರಿ, ಮಾಡ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಸಂಘಟನೆ, ಪುರುಷರ ಸಂಘಟನೆ, ಅವರ ಹತ್ರ ಉಳಿತಾಯ ಭಾವನೆ, ನಂತರ ಮಹಿಳಾ ಸಂಘಟನೆ, ನಂತರ ಮಾಹಿತಿ ಕೊಡುವ ಕಾರ್ಯಕ್ರಮಗಳು. ಸಣ್ಣ ಅಂಗಡಿ ಇದೆ, ಸ್ವಲ್ಪ ದೊಡ್ಡ ಅಂಗಡಿ ಮಾಡ್ಬೇಕು ಅಂತ ಇದ್ದೀನಿ, ಆದ್ರೆ ಕೈಯಲ್ಲಿ ಹಣ ಇಲ್ಲ ಅಂತಂದಾಗ ಆಗ ಧರ್ಮಸ್ಥಳ ಸಾಲ ಕೊಡೋದಿಲ್ಲ. ಆವಾಗ ನಿಮಗೆ ಬ್ಯಾಂಕಿನ ಮೂಲಕ ನಿಮಗೆ ಸಾಲದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವ ಕಾರ್ಯಕ್ರಮ ಪ್ರಾರಂಭ ಆಯಿತು. ಕೃಷಿಗೆ ಪೂರಕವಾಗಿ ಕೃಷಿ ಕಾರ್ಯಕ್ರಮಗಳು, ದುಶ್ಚಟ ದುರಭ್ಯಾಸವನ್ನು ಹೋಗಲಾಡಿಸಲಿಕ್ಕೆ ಜನಜಾಗೃತಿ ಕಾರ್ಯಕ್ರಮ, ಇವತ್ತು ವಿಶೇಷ ಚೇತನರಿಗೆ ಫ್ರೀಯಾಗಿ ಬೇರೆ ಬೇರೆ ಪರಿಕರಗಳನ್ನು, wheel chair, walker, walking stick ಇಂಥದ್ದು ಪರಿಕರ ಕೊಡುವ ಕಾರ್ಯಕ್ರಮಗಳು, ಮಾಹಿತಿ ತಲುಪಿಸಲಿಕ್ಕೆ ಜ್ಞಾನ ವಿಕಾಸ ಕಾರ್ಯಕ್ರಮಗಳು, ಹಾಗೇನೆ ಸ್ವಉದ್ಯೋಗಕ್ಕೆ ಪೂರಕವಾಗಿ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ತರಬೇತಿಗಳನ್ನು ಕೊಡುವಂತದ್ದು. ಹೀಗೆ ಸುಜ್ಞಾನ ನಿಧಿ ಶಿಷ್ಯ ವೇತನ, ಇವತ್ತು ನಮ್ಮ ಪಾಲುದಾರ ಬಂಧುಗಳ ಮಕ್ಕಳು ವೃತ್ತಿ ಶಿಕ್ಷಣ ಮಾಡುವುದಿದ್ದಲ್ಲಿ ಸುಜ್ಞಾನ ನಿಧಿ ಶಿಷ್ಯ ವೇತನ ಕಾರ್ಯಕ್ರಮಗಳು. ಇವತ್ತು ನಿರ್ಗತಿಕರು, ಉಣ್ಣುವ ಕೈ ಇದೆ, ದುಡಿಯುವ ಕೈಗಳಿಲ್ಲ, ಯಾರು ಹಿಂದೆ ಮುಂದಿಲ್ಲ, ಅವರನ್ನು ಗುರುತಿಸಿಕೊಂಡವರಿಗೆ ಮಾಶಾಸನ ಕೊಡುವ ಕಾರ್ಯಕ್ರಮ, ಮಾಶಾಸನ ತಗೊಳ್ಳುವಂತಹ ಫಲಾನುಭವಿಗಳಿಗೆ ಇವತ್ತು ಉಡುಗೆ ತೊಡುಗೆಗಳು ಬೇಕು, ಅವರಿಗೆ ಫುಡ್ ಮಾಡಿ ತಯಾರು ಮಾಡಿ ಆಹಾರ ರೆಡಿ ಮಾಡಿ ಕೊಡುವವರು ಇಲ್ಲ, ಅಂತವರನ್ನು ಗಮನಿಸಿಕೊಂಡು ಅವರಿಗೆ ಪುಷ್ಟಿ ವಾತ್ಸಲ್ಯ ಕಿಟ್ಟು ಕೊಡುವ ಕಾರ್ಯಕ್ರಮ, ಈ ತರದ ಸೌಲಭ್ಯಗಳನ್ನು ಪ್ರಾರಂಭ ಮಾಡಿದರು. ಬಂದ ಹಣವನ್ನು ವೀರೇಂದ್ರ ಹೆಗ್ಗಡೆಯವರು ಬಡ್ಡಿಗೆ ಸಾಲ ಕೊಡ್ತಾ ಇದ್ದಾರೆ ಅಂತ. ಆತ್ಮೀಯರೇ, ಹುಂಡಿಗೆ ಬಂದ ಹಣವನ್ನು ಸಂಘದ ಸದಸ್ಯರಿಗೆ ಬಡ್ಡಿಗೆ ಸಾಲ ಕೊಡ್ತಾ ಇಲ್ಲ. ಸಂಘದ ಸದಸ್ಯರಿಗೆ ಸಾಲ ಕೊಡುವಂತದ್ದು ಇವತ್ತು ನಮ್ಮ ಈ ಭಾಗಕ್ಕೆ ಸಾಲ ಸಿಗುವ ಕೊಡುವಂತದ್ದು ಕೊಡಿಸುವಂತದ್ದು ಬ್ಯಾಂಕ್ ಆಫ್ ಮಹಾರಾಷ್ಟ್ರ. ಹೌದಮ್ಮ, ಬ್ಯಾಂಕಿನ ಮೂಲಕ ನಿಮ್ಗೆ ಸಾಲ ಸಿಗುತ್ತೆ, ಬ್ಯಾಂಕ್ ಸಾಲ ಕೊಡುತ್ತದೆ, ಧರ್ಮಸ್ಥಳ ಸಾಲ ಕೊಡೋದಿಲ್ಲ. ಆದ್ರೆ ನೀವು ಯಾರು ಅಂತ ಬ್ಯಾಂಕಿನವರಿಗೆ ಗೊತ್ತಿಲ್ಲ. ಒಂದು ಅರ್ಥ ಮಾಡಿಕೊಳ್ಬೇಕು, ಇವತ್ತು ನಲವತ್ತು ವರ್ಷಗಳ ಹಿಂದೆ ಒಬ್ಬರಿಗೆ ಐದು ಸಾವಿರ ಒಂದು ಸಾವಿರ ಹಣ ಬೇಕಿದ್ರು ಕೂಡ ಯಾರು ಕೊಡ್ತಾ ಇರ್ಲಿಲ್ಲ. ಬಡವರು ಬಡವರಾಗೆ ಉಳಿತಾ ಇದ್ರು, ಶ್ರೀಮಂತರು ಶ್ರೀಮಂತರಾಗೆ ಬೆಳೀತಾ ಇದ್ರು. ಬಡವರ ಶ್ರೀಮಂತರ ಮನೆಗೆ ಬಡವರು ಹೋಗಿ ನಾನು ದುಡಿಬೇಕಾಗಿದೆ, ನನ್ನ ಮಕ್ಕಳು ಅದೇ ದಾರಿ ಹಿಡಿಬೇಕು. ಹಾಗಾಗಿ ಈ ತರದ ಮಟ್ಟಗಳಿದ್ದಾಗ ಬಡವರು ಬಡವರಾಗೆ ಉಳಿತಾರೆ, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾರೆ. ಬದಲಾಗಿ ಏನಾಗಬೇಕು, ಬಡವರು ಕೂಡ ಮೇಲೆ ಬರಬೇಕು, ಬಡವರು ಕೂಡ ಶ್ರೀಮಂತರಾಗಬೇಕು ಅಂತ ಹೇಳುವ ಚಿಂತನೆಯನ್ನು ಇಟ್ಟುಕೊಂಡು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಈ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ಹೇಗೆ ಸಾಲದ ಸೌಲಭ್ಯ ಬೇಕಿದ್ರೆ ಬ್ಯಾಂಕಿನಲ್ಲಿ ಸುಲಭ ವಿಧಾನದಲ್ಲಿ ಹಕ್ಕುಪತ್ರ ಇಟ್ಟಲ್ಲ, ಜಾಗದ ರೆಕಾರ್ಡ್ ಇಟ್ಟು ಸಾಲ ಅಲ್ಲ, ಆದ್ರೆ ಬೇಕಾದಾಗ ಸುಲಭದಲ್ಲಿ ಕಡಿಮೆ ಬಡ್ಡಿಯಲ್ಲಿ ಸಾಲವನ್ನು ನಮ್ಮ ಸಂಘದ ಸದಸ್ಯರಿಗೆ ಕೊಡಬೇಕು ಅಂತ ಹೇಳುವಂತಹ ಒಪ್ಪಂದವನ್ನು ಪೂಜ್ಯರು ಏನ್ ಮಾಡ್ಕೊಂಡಿದ್ದಾರೆ, ಬ್ಯಾಂಕಿನ ಉನ್ನತ ಅಧಿಕಾರಿಗಳೊಟ್ಟಿಗೆ ಮಾಡಿದ್ದಾರೆ.
ಹಾಗಾಗಿ ಇವತ್ತು ಸಂಘದ ಸದಸ್ಯರಿಗೆ ಐದು ಸಾವಿರದಿಂದ ಹಿಡಿದು ಇವತ್ತು ನಮ್ಮ ಇಲ್ಲಿ ಕೆಲವೊಂದು ಸಿಂಪಿ ಸಾಲ ಅಂತ ಐದು ಲಕ್ಷ ತನಕ ಸಾಲ ತಗೊಂಡಂತ ಸಹೋದರಿಯರು ಅಥವಾ ಸಹೋದರರು ನಮ್ಮಲ್ಲಿದ್ದಾರೆ. ಇದ್ರು ಕೂಡ ಏನ್ ಮಾಡ್ಬೇಕು, ನಿಮಗೆ ಲಕ್ಷಕ್ಕೆ ಏಳುವರೆ ಸಾವಿರ ವರ್ಷಕ್ಕೆ ಬಡ್ಡಿ, ಹತ್ತು ಸಾವಿರಕ್ಕೆ ಏಳ್ನೂರ ಐವತ್ತು ರೂಪಾಯಿ ವರ್ಷಕ್ಕೆ ಬಡ್ಡಿ. ನಾವು ಮುಂದೆ ಹೇಳ್ತೀವಿ, ಇದಕ್ಕಿಂತ ಕಡಿಮೆ ಬಡ್ಡಿಯಲ್ಲಿ ಯಾರಾದ್ರೂ ಬಂದು ನಿಮಗೆ ಬೇಕಾದಾಗೆ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಕೊಡಿಸುವ ಹಾಗೆ ಸಾಲ ಕೊಡಿಸ್ತಾರೆ ಅಂತಂದ್ರೆ ಖಂಡಿತ ಇದನ್ನು ನೀವು ಪೂರ್ತಿಗೊಳಿಸಿ ಅದರಿಂದ ಕಡಿಮೆ ಬಡ್ಡಿಗೆ ಕೊಡ್ತಾರೆ ಅಂದ್ರೆ ತಗೊಳ್ಳಿಕ್ಕೆ ಅಭ್ಯಂತರ ಇಲ್ಲ.
ಇವತ್ತಿನ ದಿವಸ ನಾವು ಸಬಲರಾಗಬೇಕು ಅಂತಂದ್ರೆ ದುಡಿಬೇಕು. ಆ ದುಡಿಮೆಯಿಂದ ಹಣಕಾಸಿನ ದೃಷ್ಟಿಯಿಂದ ಸ್ವಾವಲಂಬಿಗಳಾಗ್ತೀವಿ. ಹಣಕಾಸಿನ ದೃಷ್ಟಿಯಿಂದ ಸ್ವಾವಲಂಬಿಗಳಾಗ್ತೀವಿ ಅಂತಂದ್ರೆ ಸಾರ್ವಜನಿಕ ಕಾರ್ಯಕ್ರಮಗಳಿಗೆ ನಮಗೆ ಹೋಗ್ಲಿಕ್ಕೆ ಅವಕಾಶ ಸಿಗ್ತೈತಿ, ಚುನಾವಣೆ ನಿಲ್ಲಬಹುದು, ಸಮಾಜದೊಳಗೆ ನಾವು ಗಣ್ಯ ವ್ಯಕ್ತಿಗಳಾಗ್ಬೋದು. ಗೌರವದಿಂದ ಮಾನ ಮರ್ಯಾದೆಯಿಂದ ನಾವು ಕೂಡ ಆತ್ಮಾಭಿಮಾನ ಇಟ್ಕೊಂಡು ಸ್ವಾವಲಂಬಿಗಳಾಗಿ ಬದುಕಿದೀವಿ ಅಂತಂದ್ರೆ ನಿಜವಾಗಿಯೂ ಹೆಣ್ಣು ಮಕ್ಕಳು ಸಬಲೀಕರಣ ಆಗತ್ತೆ. ಅದಕ್ಕೆ ನಾವು ಆದಷ್ಟು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ನಮ್ಮದೇ ಆದಂತಹ ಉದ್ಯೋಗಗಳನ್ನು ಪಡೀಲಿಕ್ಕೆ ಸಾಕಷ್ಟು ಅವಕಾಶಗಳಲ್ಲ. ಟಿವಿ ಗದ್ದಲದೊಳಗ, ಮೊಬೈಲ್ ಗದ್ದಲದೊಳಗ, ಈ ಹೊರಗಿನ ಚಟುವಟಿಕೆಗಳ ಗದ್ದಲದೊಳಗ ನಮ್ಮ ಮಕ್ಕಳ ಕಡೆಗೆ ನಾವು ಗಮನ ಕೊಡಬೇಕು. ಮಕ್ಕಳು ಏನ್ ಮಾಡ್ತಾರ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡೋ ನಿಟ್ಟಿನೊಳಗ ಮಕ್ಕಳನ್ನ ಪ್ರೀತಿಸ್ರಿ. ದಿನಾಲು ಒಂದ್ ತಾಸು ಅಂತ ಕೂಡಿಸ್ಕೊಂಡು ಮಾತಾಡ್ರಿ, ಅವ್ರು ಏನ್ ಮಾಡ್ತಾರ ಅಂತ ನಿಮ್ ಸಮಯ ಕೊಡ್ರಿ. ಮಕ್ಕಳನ್ನ ಪ್ರೀತಿಸ್ಬೇಕು ಯಾವಾಗ್ಲೂ. ಮಕ್ಕಳ ಜೊತೆ ಮಾತಾಡೋದಿರ್ಬೇಕು. ನೀ ಏನ್ ಮಾಡ್ದಿ, ಹೆಂಗ್ ಓದಿ, ಶಾಲೆಗೆ ಏನ್ ಮಾಡಿದ್ರು, ಯಾರ ಜೊತೆ ಇದ್ದೀನಿ, ನಿನ್ ಫ್ರೆಂಡ್ಸ್ ಯಾರು, ಅವ್ರನ್ನ ಅಂತ ಕೂತ್ಕೊಂಡ್ ಕಲಿಸ್ರಿ. ಮುಂಜಾನೆ ಎದ್ದು ಕೂಡಲೇ ಸಂಜೆ ತನಕ ಏನ್ ಮಾಡ್ಬೇಕು, ಒಳ್ಳೆ ಸಂಸ್ಕಾರಗಳನ್ನ ಬೆಳೆಸ್ರಿ. ಒಂದು ಕುಟುಂಬ ಆರೋಗ್ಯಕರವಾಗಿ ಬೆಳೀತು ಅಂದ್ರೆ ಒಂದು ಸಮಾಜ ಆರೋಗ್ಯಕರವಾಗಿ ಬೆಳೀಲಿಕ್ಕೆ ಸಾಧ್ಯತೆ. ಅದಕ್ಕೆ ನಮ್ಮ ಹಿಂದೂ ಸಂಸ್ಕೃತಿಯನ್ನ ನಾವು ಬಿಡೋದು ಬೇಡ. ಆ ಸಂಸ್ಕೃತಿಯ ಜೊತೆಗೇನೆ ನಮ್ಮ ಕುಟುಂಬವನ್ನ ನಾವು ಬೆಳೆಸೋಣ. ಮಕ್ಕಳನ್ನ ಒಳ್ಳೆಯ ದಾರಿಯೊಳಗ ನಡೆಯುವಂತೆ ನೈತಿಕ ಮೌಲ್ಯಗಳನ್ನ ಅವರಲ್ಲಿ ಬಿತ್ತೋಣ. ನಾವು ಕೂಡ ಬೆಳೆಯೋಣ, ಮಕ್ಕಳನ್ನ ಒಳ್ಳೆ ರೀತಿ ಬೆಳೆಸೋಣ, ಕುಟುಂಬವನ್ನ ಬೆಳೆಸೋಣ. ಈ ಮೂಲಕ ದೇಶವನ್ನ ಮುನ್ನಡೆಸುವ ದೊಡ್ಡ ಜವಾಬ್ದಾರಿ ನಮ್ಮ ಮಹಿಳೆಯರ ಮೇಲೆ ಇದೆ ಅಂತ ಹೇಳಿ ನನ್ನ.
ಸಬಲೀಕರಣ ಅಂದ್ರೆ ಸಮಾಜದಲ್ಲಿ ಮಹಿಳೆಯರ ಸ್ಥಾನಮಾನಗಳನ್ನ ಉತ್ತಮಗೊಳಿಸಿ ದೌರ್ಜನ್ಯಕ್ಕೆ ಒಳಗಾಗ್ತಕ್ಕಂತ ಮಹಿಳೆಯರನ್ನ ಸುರಕ್ಷಿತವಾಗಿ, ಜವಾಬ್ದಾರಿಯುತವಾಗಿ ಅವರನ್ನ ಸಂಸ್ ಅವರನ್ನ ದೌರ್ಜನ್ಯದಿಂದ, ಅವರಲ್ಲಿ ಆಗ್ತಕ್ಕಂಥ ದೌರ್ಜನ್ಯಗಳಿಂದ ಹೊರತಂದು ಅವರಿಗೆ ಒಂದು ಸ್ಥಾನಮಾನ, ಗೌರವ ಸಿಗುವಂತೆ ಮಾಡುವುದು, ಜೊತೆಗೆ ಅವರನ್ನ ಉದ್ಯೋಗಗಳಲ್ಲಿ ಆ, ತೊಡಗಿಸಿಕೊಳ್ಳುವಂತೆ ಸಶಕ್ತರನ್ನಾಗಿ ಮಾಡುವುದೇ ಮಹಿಳಾ ಸಬಲೀಕರಣ ಅಂತ ನಾನು ಹೇಳಲಿಕ್ಕೆ ಇಷ್ಟ.
ಒಂದು ಶಿಕ್ಷಣವನ್ನಾದರೂ ಪಡಿ, ಇಲ್ಲ ಅಂದ್ರೆ ಶಿಕ್ಷೆಯನ್ನ ಭೋಗಿಸು.
ಶಿಕ್ಷಣ ಇಲ್ಲ ಅಂದ್ರೆ ನಮಗ್ ಗೊತ್ತಿಲ್ಲಂಗೆ ನಮ್ಮಿಂದ ತಪ್ಪು ಕರ್ಮಗಳು ಆಗ್ತವೆ. ಆ ತಪ್ಪು ಕರ್ಮಗಳ ಫಲನೇ ಶಿಕ್ಷೆ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಅಂದ್ರೆ ಆ ಅಗೋಚರ ಶಕ್ತಿಗೆನೆ ನಾವು ಮಂಜುನಾಥ ಅಂತ ಹೇಳ್ತೀವಿ. ಜೊತೆ ಜೊತೆಗೆ ಸ್ತ್ರೀ ಪುರುಷರಿಬ್ಬರೂ ಕೂಡ ಒಂದು ರಥದ ಎರಡು ಗಾಲಿಗಳಿದ್ದಂತೆ. ಎರಡೂ ಗಾಲಿಗಳು ಯಾವಾಗ ಸಮಾನಾಗಿ ಉರುಳುತ್ತವೆ, ಆಗ ರಥ ಗುರಿ ಮುಟ್ಲಿಕ್ಕೆ ಸಾಧ್ಯ ಇದೆ. ಏನಾಗ್ತದೆ, ಇಲ್ಲಿ ಇಟ್ಕೊಂಡು ನಾನು ಉನ್ನತಿ ಹೊಂದಬೇಕು, ಅವರು ಉನ್ನತಿ ಹೊಂದಬೇಕು, ಆ ರಥ ಸರಿಯಾದ ಮಾರ್ಗದಲ್ಲಿ ನಡಿಬೇಕು. ಯಾಕಂದ್ರೆ ಎಲ್ಲರನ್ನ ಗುಣವಂತರನ್ನಾಗಿ ಮಾಡ್ತದೆ. ಅವಳೊಬ್ಬಳು ಚರಿತ್ರವಾನ್ ಇದ್ದಳಂದ್ರೆ ಎಲ್ಲರನ್ನ ಚರಿತ್ರವಾನಾಗಿ ಮಾಡ್ಲಿಕ್ಕೆ ಸಾಧ್ಯ. ನಾವು ಶಿಕ್ಷಕರಾಗುವುದಿಲ್ಲ, ಅಲ್ಲಿವರೆಗೆ ಪರಿವರ್ತನೆ ಬರಕ ಪರಿವರ್ತನೆ ಬರಕ ಸಾಧ್ಯ ಇಲ್ಲ.